ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮಿದ್ರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಇವತ್ತಂತೂ ನಾನಂತೂ ಬ್ಲಾಗ್ನ ಸ್ಟಾರ್ಟ್ ಮಾಡಿಲ್ರಿ. ಯಾಕಂದ್ರೆ ವಿಡಿಯೋಸ್ ಅಂತೂ ಇವತ್ತು ನಂದೇನು ಅಡ್ಗೆ ಮಾಡಿದಲ್ಲಿ ಯಾವುದೇ ವಿಡಿಯೋಸ್ ಅಂತೂ ಇವತ್ತಿನ ವಿಡಿಯೋದಾಗ ನಂದೇನು ಇಲ್ರಿ. ಯಾಕಂದ್ರೆ ನಮ್ಮ ಬೋರನ್ ವಿಡಿಯೋ ಅದಾರ ಇವತ್ತ, ಅದಕ್ಕಾಗಿ ಅಲ್ಲಿದೆ ಎಲ್ಲ ವಿಡಿಯೋಸ್ ಬಿಟ್ಟಾಡ್ರಿ. ನಂದು ವಿಡಿಯೋ ಬಿಡಿ ಯಾಕ ಇವತ್ತ ಅಂತ ಹೇಳಿ ಕೇಸಿಂದ ಅದಕ್ಕೆ ಇವತ್ತಿನ ಬ್ಲಾಗ್ ಒಳಗೆ ನಂದಂತೂ ಏನು ವಿಡಿಯೋ ಬರಂಗಿಲ್ರಿ. ಇವತ್ತಿನ ಬ್ಲಾಗ್ದಾಗ ನಮ್ಮ ಬೋರಂದ ಎಲ್ಲ ವಿಡಿಯೋ ಬರ್ತದೆ. ವಿಡಿಯೋ ಮಾಡಿ ಬಿಟ್ಟಾಡ್ರಿ ಇವತ್ತ ಅವ್ರು. ನನಗಂತೂ ಗೊತ್ತಿಲ್ರಿ ಹೆಂಗೆ ಹೆಂಗೆ ಮಾಡ್ತಾರಂದ್ರೆ. ಆದ್ರೆ ನಾನು ವಿಡಿಯೋಸ್ದಾಗ ಇವತ್ತು ನೋಡೀನಿ ಅವರು ಹೆಂಗೆ ಹೆಂಗೆ ಕೆಲಸ ಮಾಡ್ತಾರೆ ಇಟ್ಟಂಗೆ ಹೋದವ್ರು ಅಂಥೇಳಿ. ಅದೆಲ್ಲನೂ ಪಡ ಹೊಡ್ಯೋದು, ಪಂಜೆ ಹೊಡ್ಯೋದು ಹಾಕಿ ನಮ್ಮ ಬೌರು ಏನೇನು ಕೆಲಸ ಮಾಡ್ತಾಳೆ ಅದು ಅಷ್ಟು ಕೆಲಸನೂ ಇವತ್ತ ಬಿಟ್ಟಾಡ್ರಿ ವಿಡಿಯೋದಾಗ. ಇವತ್ತಿನ ವಿಡಿಯೋದಾಗಂತೂ ನಮ್ಮ ಬೋರಿಂದ ಎಲ್ಲನೂ ಬರ್ತದೆ ರೀ. ನಾನು ವಿಡಿಯೋ ವಿಡಿಯೋಸ್ ಅಂತೂ ಏನೂ ಇಲ್ಲ ಇವತ್ತ.
ನಮಸ್ಕಾರ ಎಲ್ಲರೂ, ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಇವತ್ತು ಮುಂಜಾನೆ ಎಂಟು ಗಂಟೆಗೆ ಬ್ಲಾಗನ್ನು ಸ್ಟಾರ್ಟ್ ಮಾಡ್ಯಾವ್ರಿ. ನಮ್ಮ ಪಂಜೆ ಅಂತೂ ಎಲ್ಲ ಅದು ಅಲ್ರಿ, ಕಸ ಮುಸುರಿ ಎಲ್ಲ ಆಗ್ಯದ್ರಿ, ಅಡುಗೆ ಅಂತೂ ಎಲ್ಲ ಆಗ್ಯದ್ರಿ. ಈಗ ಮಧ್ಯಾಹ್ನ ಆಗ್ಯದ್ರಿ, ಮಕ್ಕೊಂದಾರ್ರಿ ಎಲ್ಲರೂ. ಈಗ ಒಂದು ಸ್ವಲ್ಪ ಪಡ ಹೊಡಿಬೇಕ್ರಿ, ಪಂಜೆ ಅಂತೂ ಆಗ್ಯಾವ್ರಿ. ಇವಂತೂ ಹೊಡ್ಯಾವ ಅದು ಈಗ ಇವು ಹೊಡಿಬೇಕಲ್ರಿ. ಇದ್ರಲ್ಲಿ ಮಣ್ಣು ಹಾಕತ್ತಾರ ನೋಡ್ರಿ, ಟ್ಯಾಕ್ಟರ್ ಅದ ನೋಡ್ರಿ, ಟ್ಯಾಕ್ಟರ್ ಬಂತದ ಮಣ್ಣು ಹಾಕಲಿಕ್ರಿ. ನಮ್ಮ ಶಾಣ್ ಬಸಪ್ಪ ಹಾಕೊಳಕತ್ತಾರ ನೋಡ್ರಿ.
ಇವತ್ತಿನ ವಿಡಿಯೋ ನೋಡ್ರಿ ಹೆಂಗದ ಅಂತೇಳಿ. ಇವತ್ತಿನ ವಿಡಿಯೋ ಅಂತೂ ಫುಲ್ ನಮ್ಮ ಬೋರಿಂದು ಮಾಡಿರೋಂಥ ವಿಡಿಯೋ ಇದು. ಯಾಕಂದ್ರೆ ನಮ್ಮ ಬೋರು ಯಾವ ಊರಾಗಳ ಅಂತೇಳಿ ನೋಡ್ರಿ, ಇದು ಯಾವ ಊರದ ಯಾವ ದೇಶ ಅದ ನೋಡ್ರಿ.
ಅದು ನೋಡ್ರಿ ಸ್ಪಂಜೆ ಅಂತೂ ಈಗ ಹಚ್ಚಕ್ ಹೋಗಂಬರ್ರಿ.
ಅಂದ್ರೆ ಈ ಕಡೆ ಅಂತೂ ಇಲ್ರಿ ಇದು ಊರ, ಒಡಸ್ ಕಡೆ ಭಾಳ ದೂರ ಊರದ ರೀ ಇದು. ಯಾ ಊರ ಹೆಸರಂತೂ ಅಷ್ಟೊಂದೇನು ನನಗೆ ಗೊತ್ತಿಲ್ರಿ. ಹೇಳಿದ್ರಿ ಅದ್ರ ಇದೆ ಅಂತೇಳಿ ನನಗೆ ತರಕಾರಿ ಬಿಟ್ಟಾರ. ನಮ್ಮ ಬೋರು ನೋಡ್ರಿ ಇಟ್ಟಂಗಿ ಅಂತೂ ಬಡ್ದು ಇಟ್ಟಾರ. ನಮ್ಮ ಬೋರು ಎಟ್ ಫಾಸ್ಟಾಗಿ ಇಟ್ಟಂಗಿ ಎಲ್ಲ ಕಡ ಇಡ್ಲಾಕತ್ತಾಳ ನೋಡ್ರಿ. ಬೋರು ಹೋಗಿ ಅಂತೂ ಮತ್ತೆ ಎರಡು ತಿಂಗಳು ಆಯ್ತು ರೀ. ಮೊನ್ನೆ ಒಬ್ಬರು ಅಕ್ಕ ಕೇಳಿದ್ರಿ, ಬೋರು ಮತ್ತೆ ಯಾವಾಗ ಬರ್ತಾರ ಯಾವಾಗ ಬರ್ತಾರ ಅಂತೇಳಿ. ಬೋರು ಹೋಗಿ ಅಂತೂ ಈಗಂತೂ ಬರಂಗಿಲ್ಲ ರೀ. ಯಾಕಂದ್ರೆ ಈಗ ಬ್ಯಾಸ್ಗೆ ದಿನ ಅಲ್ದಲ್ರಿ, ಈಗ ಇಟ್ಟಂಗಿ ಬಿಡಿತಾರ. ಮುಂದೆ ಮಳೆಗಾಲ ಮಾರಿ ಮುಂದೆ ಬರ್ತಾರೆ ರೀ. ಮತ್ತು ಇನ್ನೂ ಮೂರು ನಾಲ್ಕು ತಿಂಗಳ ತನಕನೂ ಬೋರುನು ಬರಂಗಿಲ್ಲ ರೀ. ಊರಿಗೆ ಬಂದ್ಮೇಲೆ ಮತ್ತೆ ನನ್ನ ಬಳಿ ಬಂದೇ ಬರ್ತಾ ಬರ್ತಾಳ್ರಿ ಬೋರು ಅಂತೂ. ಈಗ ಒಂದು ಲೈನ ಇಟ್ಟಂಗಿ ಅಂತೂ ಏನಂತಾರೇನ್ರಿ ನನಗೆ ಗೊತ್ತಿಲ್ಲ ರೀ. ಅದ್ರಾಗ ಕಡ ಇಡ್ಲಾಕತ್ತಾಳ್ರಿ. ಆ ಥರ ಒಂದು ಲೈನ ಇಟ್ಟು ಬಂದಾಳ್ರಿ. ಈಗ ಎರಡನೇ ಲೈನ್ ಇಡ್ಲಾಕತ್ತಾಳ.
ಹೆಂಗಿದ್ದೀರಿ ಇವತ್ತ ಎಲ್ಲರೂ? ಪಂಜೆ ಹೊಡ್ಯಂಬರ್ರಿ, ಟಾಟಾರಿ.
ಇಟ್ಟಂಗಿ ಮಾಡೋರ್ದಂತೂ ಭಾಳ ಹೈರಾಣ ಅದ ನೋಡ್ರಪ್ಪ. ಹೆಂಗೆ ಮಾಡ್ತಾರೇನೋ ನೋಡ್ರಿ.
ಪಂಜೆ ಹೊಡಿಲಿಕ್ಕೆ ಹೋಗ್ಲಿಕತ್ತೀನಿ ನೋಡ್ರಿ ಈಗ.
ಇಷ್ಟು ಎಲ್ಲ ಮಣ್ಣೆಲ್ಲ ಎಲ್ಲ ಹಾಕಿಬಿಟ್ಟಾರ ನೋಡ್ರಿ. ಇದು ಕಲ್ಸ್ಕೊಳಕ್ಕೆ ಯಾವಾಗ ಬಡಿತಾರೋ ನೋಡ್ರಿ. ಇಷ್ಟು ಮಣ್ಣು ಬಡಿಬೇ ಕೆಸರ ಇಟ್ಟಂಗಿ ಬಡಿಬೇಕಾದ್ರೆ ಭಾಳ ಹೈರಾಣ ಅದ ರೀ. ಆದರೂ ಅವರಂತೂ ಮಾಡ್ತಾರೆ ರೀ. ನಂಬೋರು ಭಾಳ ಕೆಲ್ಸಕ್ಕಂದು ಭಾಳ ಫಾಸ್ಟ್ ಅಳ ರೀ.
ಇವು ಒಣಗಿರ್ಬೋದ್ರಿ, ಒಂದು ಸ್ವಲ್ಪ ಕಾಲಿಟ್ಟು ನೋಡ್ತೀನಿ ರೀ.
ಯಾಕಂದ್ರೆ ನನ್ನ ಬಲ್ಲಿ ಇದ್ರೂ ಅಷ್ಟೇ ರೀ, ಆಕಿ ಭಾಳ ಫಾಸ್ಟ್ ಮಾಡ್ತಿದ್ದಳು ಏನರ ಕೆಲಸ ಮಾಡಿದ್ರು.
ಇವು ಒಣಗ್ಯಾವ ನೋಡ್ರಿ. ಇವು ಹೊಡಿಬೇಕ್ರಿ ನಾ ಈಗ. ಹೊಸ್ ಹೊಸುವ ನೋಡ್ರಿ. ಇವು ಹೊಸು ಇಲ್ಲಿ ಹೊಡ್ದು ಇಲ್ಲಿ ತಕವ ರೀ, ಮತ್ತು ಹಚ್ಚಕವ ರೀ. ಇವಿಸ್ ಹೊಡಿಬೇಕ್ರಿ, ಇವಿಸ್ ಹೊಡಿಬೇಕ್ರಿ, ಇವಿಸ್ ಹೊಡಿಬೇಕ್ರಿ. ಬಕ್ಕುಳುವ ರೀ ಪಂಜ ರೀ. ಈಗ ನಾ ಪಂಜೆ ಹೊಡ್ಲಿಕ್ಕೆ ಹೋಗ್ಬೇಕ್ರಿ. ಪಡ ನಾವು ಒಡಸ್ಕ್ ಬಂದೀವಲ್ರಿ. ಸಾಲ ಅಂತೂ ಈಗ ಮುಟ್ ನೋಡ್ರಿ, ಬ್ಯಾರೆ ಸಾಲ ಹಿಡ್ದೀನಿ.
ಇವತ್ತು ನೋಡ್ರಿ ನಮ್ಮ ಬೋರು ಅಂತೂ ಹೆಂಗೆ ಕೆಲಸ ಮಾಡಕತ್ತಾಳ ಅಂತ ದೇಶಕ್ಕೆ ಹೋಗ್ಯಾರ್ರಿ ಅವರು. ಇಟ್ಟಂಗಿ ಹಿಡ್ದಾರ ನಮ್ಮ ಕಾಕ ಅಂತೂ. ಇಟ್ಟಂಗಿ ಹಿಡ್ದಿಕ್ಕಲಾಗ ಒಂದು ಥೋಡೆ ದಿನ ನಮ್ಮ ಬೋರು ಅಂತೂ ನಂಬಲ್ಯಕ್ಕೆ ಇದ್ದಳಲ್ರಿ. ನಂಬಲ್ಯಕ್ಕೆ ಇದ್ಮೇಲೆ ಬೋರು ಅಂತೂ ಜಾಸ್ತಿ ಸಾಲಿಗಂತೂ ಹೋತಾ ಸಾಲಿಗಂತೂ ಹೋತಾಳ್ರಿ. ಆದ್ರೆ ಊರಿಗೆ ಬಂದ್ರೆ ಇಷ್ಟೇ ಸಾಲಿಗೆ ಹೋತಾಳ. ಯಾಕಂದ್ರೆ ಜಾಸ್ತಿ ಅವ್ರ ದೇಶಕ್ಕೆ ಹೋಗ್ತಾರೆ ಅಲ್ರಿ. ಈ ವರ್ಷನೂ ಒಮ್ಮೊಮ್ಮೆ ಹೋಗ್ತಾರ, ಒಮ್ಮೊಮ್ಮೆ ಹೋಗಂಗಿಲ್ಲ ರೀ. ಒಂದಿಷ್ಟು ದಿನ ಹೋಗಿದ್ದಿಲ್ಲ, ಆದ್ರೆ ಈ ವರ್ಷ ಮತ್ತೆ ಹೋಗ್ಯಾರಿ. ಆ ದೇಶಕ್ಕೆ ಹೋದ್ರಂತೂ ಇವ್ರಿಬ್ಬರದು ಸಾಲಿ ಅಂತೂ ಆಗಂಗಿಲ್ಲ ರೀ. ಇವ್ರ ತಮ್ಮಂದು ಇನ್ನೊಬ್ಬ ಅನಲ್ರಿ, ಇವ್ರ ತಮ್ಮಂದು ಬೋರಂದು ಅಂತೂ ಸಾಲಿ ಆಗಂಗಿಲ್ಲ.
ಆ ಸಾಲ ಮುಟ್ತೇವ್ರಿ, ಆ ಸಾಲ ತೆಗಿರಿ ನೋಡ್ರಿ.
ಎಲ್ಲೋ ಒಬ್ಬ ನಂಬಲಿಕ್ಕೆ ಏನಲ್ರಿ. ಎಲ್ಲೊಂದಂತೂ ಈಗ ಎಂಟನೇತಿ ಸಾಲಿ ಏನ ರೀ. ಎಲ್ಲೂನೇ ದೊಡ್ಡವ, ಎಲ್ಲೊನ್ಕ ದೊಡ್ಡಕ್ಕೆ ಒಬ್ಬಾಕಿ ಹೆಣ್ಮಗಳ ರೀ.
ಹಾಂ, ತೆಗಿಬೇಕು ಪಂಚ
ಎಲ್ಲೂನ ಎಲ್ಲೂ ಒಬ್ಬವ, ಈಕಿ ಒಬ್ಬಾಕಿ, ಇವ್ರ ತಮ್ಮ ಇನ್ನೊಬ್ಬವ ಅನ ರೀ, ಶರಣಬಸ್ಸು ಅಂಥೇಳಿ. ಇವ್ರಿಬ್ಬರದು ಸಾಲಿ ಅಂತೂ ಜಾಸ್ತಿ ಆಗಂಗಿಲ್ಲ ರೀ. ಊರಿಗೆ ಬಂದ್ರೆ ಇಷ್ಟೇ ಅವ್ರ ಸಾಲಿ ಆಗ್ತದ. ಮತ್ತು ಇಟ್ಟಂಗಿಗೆ ಹೋದ್ರಂದ್ರೆ ಸಾಲಿ ಅಂತೂ ಕಟ್ಟಾಗ್ಬಿಡ್ತದೆ ರೀ. ಅದಕ್ಕಾಗಿ ಒಂದು ಥೋಡೆ ದಿನ ನನ್ನ ಬಲ್ಯಾಕ ಇದ್ದಿದ್ದಳು. ಭಾಳಷ್ಟು ಕಮೆಂಟ್ ಬಂದೀವು ರೀ, ಬೋರು ಸಾಲಿಗೆ ಹೋಗ್ತಾಳೆ ಏನೋ ಹೋಗಂಗಿಲ್ಲ ಅಂತೇಳಿ. ಬೋರು ಅಂತೂ ಊರಾಗಿದ್ರೆ ಇಷ್ಟೇ ಸಾಲಿಗೆ ಹೋಗ್ತಾಳ್ರಿ. ದೇಶಕ್ಕೆ ಹೋದ್ರಂದ್ರಂತೂ ಸಾಲಿಗಂತೂ ಹೋಗೋದು ಆಗಂಗಿಲ್ಲ ಅವ್ರಿಬ್ರಿಗೆ, ಅಕ್ಕ ತಮ್ಮಗ. ನೋಡ್ರಿ ನಮ್ಮ ಬೋರು ಅಂತೂ ಹೆಂಗೆ ಕೆಲಸ ಮಾಡಕತ್ತಾಳ ದೇಶದಾಗಂತೂ. ಏನೋ ಪಂಜೆ ಅಂತ್ರಿ ಅವು, ಆ ಪಡ ಹೊಡೆದಂತ್ರಿ ಅವೆಲ್ಲ. ಕೆಲಸ ಅಂತೂ ಹುಡುಗರಿಗೆ ಜಾಸ್ತಿ ಅದ. ಯಾಕಂದ್ರೆ ಮ್ಯಾಲೆ ಕುಂತ್ರೆ ಇಟ್ಟಂಗಿ ಎಲ್ಲ ದೊಡ್ಡೋರು ಹೊಡೆದ್ರ ಇಟ್ಟಂಗಿ ಹೊಡಿತಾವಂತ್ರಿ. ಹಾಗಾಗಿ ಸಣ್ಣವ್ರು ಹುಡುಗರೇ ಜಾಸ್ತಿ ಅವು ಇಟ್ಟಂಗಿ ತಿರುವಿ ಹಾಕ್ತಾರ.
ಸಂಜಿಗೆ ಹೊಡಿತೇವ್ರಿ ಪಡ.
ಅದು ಕಡ್ಲಿ ಹಿಟ್ಟಿನ ದೋಸೆ ಬೇಕಾಗ್ಯದ್ರಿ. ದೋಸೆ ದೋಸೆ ಅಲ್ಲತನ, ಯಾಕಂದ್ರೆ ಅಕ್ಕಿ ನೆನೆ ಇಟ್ಟು ಮಾಡೋದಂತೂ ಆಗಲ್ಲಾಗ್ಯದ ನನಗೆ. ಒಂದು ಸ್ವಲ್ಪ ಹೊಲ್ದಾಗ ರಾಶಿ ನಡ್ದ, ಅದಕ್ಕಾಗಿ ಅದೇ ಕಡ್ಲಿ ಹಿಟ್ಟಿಂದ ಮಾಡಿಕೊಡ್ಬೇಕಂತೇಳಿ ಒಂದು ಸ್ವಲ್ಪ ಕಡ್ಲಿ ಹಿಟ್ಟಿಂದು ಮಾಡ್ಕೊಳತ್ತೀನಿ ಅವನಿಗೆ. ಸಪ್ಪಂದು ಖಾರ ಅದೇನು ಹಾಕಿಲ್ಲ, ಅದಕ್ಕೆ ಬರೀ ಒಂದಿಷ್ಟು ಉಪ್ಪು ಸೊಡ್ಡ.
ಭಾಳೇನು ಗಟ್ಟಿ ಮಾಡ್ಕೊಳ್ಳಲ್ರಿ ಇದಕ್ಕೆ. ದೋಸೆ ಹಿಟ್ಟು ಹೆಂಗಿರುತ್ತೆ ಹಂಗೆ ಮಾಡಿಕೊಂಡು ಸುಮ್ಮ ಒಂದು ಒಂದೆರಡು ಹಾಕ್ಕೊಡ್ಬೇಕಂತೇಳಿ ಹಾಕ್ಕೊಳತ್ತೀನಿ ರೀ. ಯಾಕಂದ್ರೆ ಕೆಲಸ ಅಂತೂ ಇನ್ನೂ ಅಡ್ಗೆ ಮಾಡೋದ ರೀ, ಅದಕ್ಕಾಗಿ ಭಾಳ ಕಿರಿಕಿರಿ ಮಾಡತ್ತಾನೆ ಈಗ. ಅದಕ್ಕಾಗಿ ಸಾಲಿಗೆ ಹೋಗಲ್ಲ ಅಂತ ಕೂತಾನ್ರಿ. ಇದ್ರ ಕಾಲಾಗ ದೋಸೆ ಇರಲಿಲ್ಲ ಅಂದ್ರೆ. ಫುಲ್ ಪೂರ ಕಾಲ್ಸ್ಕೊಂಡೇನಿ ರೀ. ಈಗ ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಾಕ್ಕೊಂಡು ಬಿಡ್ತೀನಿ. ಒಂದಿಷ್ಟು ಏನೋ ಅಜ್ವಾನ್ ಹಾಕೊಂಡಿಲ್ರಿ, ಒಂದು ಸ್ವಲ್ಪ ಅಜ್ವಾನ್ ಹಾಕೋತೀನಿ ಇದಕ್ಕೆ. ಎಣ್ಣೆ ಅಂತೂ ಬಾ ಇದು ಹಂಚಂತೂ ಭಾಳನೇ ಕೆದ ರೀ ಗ್ಯಾಸ್.
ಹಾಂ,
ಚೀಲ ಚೀಲ ಒಯ್ದ್ರಿ.
ನೀ ಹೋಗಲ್ಲ ಸಂತಿಗೆ?
ಎಲ್ಲಿಗ್ರಿ? ಏನು ಹೇಳಿಲ್ಲ ಹಂಗಾರೆ.
ಏ ಹೇಳಿದ.
ಬಡಿತಾರ ಅದನ್ನ ರೀ.
ಹಾಂ,
ನಿಮಗೆ ಹೇಳನಂತಲ್ರಿ ಅಣ್ಣ,
ಹೇಳನ್ರಿ, ಖಜಾನ ಕಲ್ತಿದ್ರು ಇವತ್ತ ನಡಿ ಹೇಳ್ತಾರ ಅವ್ರಿ.
ಇವತ್ತೊಂದಿನ ಬರ್ರಿ.
ಊಟ ಮತ್ತೆ ನಿನ್ ಹೋಗಲ್ಲ ಮತ್ತೆ.
ಅದು ಆತ್ರಿ ಇಬ್ರಿಗೆ ರೀ.
ಹಾಂ, ಇವ ಬರ್ತಾನೆ, ಎಲ್ಲರೂ ಬರ್ತಾನಲ್ಲ. ಎರಡು ದಿನ, ಎರಡು ಮೂರು ದಿನ.
ಹಾಂ ರೀ.
ಮೊನ್ನೆ ಇವ್ರು ಬಡಿಲ್ಲ, ತುಪ್ಪ ಆರು ಬತ್ತೆ ಬಡವ. ನೀವು ಇಬ್ರು ದೊಡ್ಡವ್ರು ಇಬ್ರು ಅಂತ ಇವ ಬರ್ತಾನ, ಅಲ್ಲ ಸಂಜಿನೇ ಅಲ್ಲಿ.
ಅಲ್ರಿ, ಅದು ಖಜಾನ ಒಂದು ಕಲ್ತಿದ್ರು ನೀವು ನಿನ್ನೆ ಬಿಡು ಅಂತೀರ ಅವ್ರಿ, ರಾಶಿ ಬಿಟ್ಟಿಲ್ಲ ರೀ.
ರಾಶಿ ಹೇಳ್ತೀನಲ್ಲ, ಅದು ಮಾತು ಅರ್ಧ ಮಾಡ್ಬಿಟ್ಟು ಅರ್ಧ ಆಗ್ತದೆ ಈಗ.
ಇದಕ್ಕೆ ಮ್ಯಾಲ ಒಂದು ಸ್ವಲ್ಪ ಎಣ್ಣೆ ಉದುರ್ಸ್ಕೊಳತ್ತೀನಿ ರೀ. ಅಲ್ಲಿಗೆ ಖಾರ ಹಾಕಿಲ್ರಿ ನಾ, ಈಗ ಖಾರ ಹಾಕತ್ತೀನಿ ಮ್ಯಾಲ. ಯಾಕಂದ್ರೆ ಖಾರ ಅಂತೂ ಉಣಂಗಿಲ್ರಿ ನಾವು ಅದ್ರಾಗ ಕಲಸ್ದ್ರ ಜಟ್ಟು, ಅದಕ್ಕಾಗಿ ಸುಮ್ಮ ಸ್ವಲ್ಪ ಹಾಕಿದ ಮ್ಯಾಲ. ನೋಡಮ್ರಿ ದೋಸೆ ಅಂತೂ ಎದ್ದದೇನೀಗ. ಕಡಲೆ ಹಿಟ್ಟಿನ ದೋಸೆ ಅಂತೂ ಎದ್ದದ ನೋಡಿ. ಮ್ಯಾಲ ಒಂದು ಸ್ವಲ್ಪನ ಖಾರ ಒರೆಸ್ಕೊಂಡೇನ್ರಿ. ಒಂದು ಸ್ವಲ್ಪ ಎಣ್ಣೆ ಮತ್ತು ಖಾರ ಮಿಕ್ಸ್ ಮಾಡಿ ಒರೆಸ್ಕೊಂಡ್ಬಿಟ್ಟಿನಿ.
ದೋಸೆ ಅಂತೂ ರೆಡಿ ಐತ್ರಿ ಜಟ್ಟುಂದು ಇವತ್ತ. ನಾನು ಸ್ವಲ್ಪ ಬೈಸ್ತೀನಿ ರೀ ಇದಕ್ಕೆ, ಯಾಕಂದ್ರೆ ಕಮ್ಮಿನೇ ಬೈದದ, ಭಾಳ ಬೈದಿಲ್ಲ. ನೋಡ್ರಿ, ಫುಲ್ಲ ಬೈದದ ಈಗ. ನಮ್ಮ ಜಟ್ಟುನ್ ಕಿರಿಕಿರಿಗಾಗಿ ಕಡಲೆ ಹಿಟ್ಟಿನ ದೋಸೆ ಮಾಡಿದ್ರಿ ಇವತ್ತ. ಖಾರ ಒಳಗೆ ಕಲ್ಸ್ಕೊಂಡಿದ್ದಿಲ್ರಿ ನಾ, ಅದಕ್ಕಾಗಿ ಖಾರ ಅಂತೂ ಮ್ಯಾಲೆ ಹಾಕೊಂಡಿನಿ. ಇವತ್ತ ನಮ್ಮ ಜಟ್ಟುನ್ ಕಾಲಾಗ ಕಡಲೆ ಹಿಟ್ಟಿಂದ ದೋಸೆ ಮಾಡಿದ್ದ ರೆಡಿ ಆಗ್ಯದ್ರಿ ಈಗ ದೋಸೆ ಅಂತೂ. ಜಟ್ಟು ಬಾ ದೋಸೆ. ಸೋಡಾ ಅಂತೂ ಸೋಡಾ ಹಾಕೊಂಡಿಲ್ರಿ ನಾ ಇದಕ್ಕೆ, ಯಾಕಂದ್ರೆ ಸೋಡಾ ಹಾಕೊಂಡ್ರ ದೋಸೆ ನಮ್ಮನ ಬಿರುಸು ಬರಂಗಿಲ್ಲಲ್ರಿ, ಮೆತ್ತಗಾಗ್ಬಿಡ್ತದ ಬಜ್ಜಿ ನಮ್ಮನ. ಅದಕ್ಕಾಗಿ ಸೋಡಾ ಹಾಕೊಳ್ಳಾರ್ದೆ ಮಾಡೀನ್ರಿ ಇದಕ್ಕೆ. ತಗೋರಪ್ಪ ಜಟ್ಟು, ಮೈ ತಗೊಂಡಿದ್ದಿ, ಮಾರಿಯೋದು ಒರೆಸ್ಕೊಂಡಿದ್ದಿ.
ಚೂಪ ಹಾಯ್.
ಹ್ಞೂ, ತಿನ್ನು.